Diabetic ketoacidosis ಅಂದ್ರೇನು? ಡಯಾಬಿಟಿಕ್ ಕೀಟೋಆಸಿಡೋಸಿಸ್ ಒಂದು ಎಮರ್ಜೆನ್ಸಿ ಕಂಡೀಷನ್. ಇದು ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ನಾವು ನೋಡ್ಬೋದು, ತುಂಬ ಸಿವಿಯರ್ ಕಂಡೀಷನ್. ಸೊ ಇದರಲ್ಲಿ ಏನಿರುತ್ತೆ? ಇದರಲ್ಲಿ ಮೂರು ಕಂಡೀಷನ್ಸ್ ಇರುತ್ತೆ. ಒಂದು GRBS ಅಂದರೆ sugar value more than 250 ಇರುತ್ತೆ. ಎರಡನೇದು ಯೂರಿನ್ ಟೆಸ್ಟಲ್ಲಿ ಕೀಟೋನ್ ಬಾಡೀಸ್ ಇರುತ್ತೆ. ಮೂರನೇದು ABGಯಲ್ಲಿ ಅಸಿಡೋಸಿಸ್ ಇರುತ್ತೆ. ಸೊ ಈ ಮೂರು ಇದ್ದರೆ ನಾವು ಡಯಾಬಿಟಿಕ್ ಕೀಟೋಸಿಸ್ ಅಂತ ಹೇಳ್ತೇವೆ. ಇದು ಬಹಳ ಎಮರ್ಜೆನ್ಸಿ ಕಂಡೀಷನ್. ಸೊ ಇವರಿಗೆ, ಈ ಥರ ಪೇಷಂಟ್ಸ್ಗೆ ICUಲ್ಲಿ ಅಡ್ಮಿಷನ್ ಮಾಡಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ತುಂಬ ಜನ ಜೀವ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತಂದರೆ. ಸೊ ಈ ಪೇಷಂಟ್ಸ್ ಹೇಗಿರ್ತಾರೆ ಅಂದರೆ, usually type 1 diabetes patients ಅಥವಾ ಕೆಲವೊಂದು ಟೈಪ್ 2 ಡಯಾಬಿಟಿಸ್ ಪೇಷಂಟ್ಸ್, ಅವರು ಶುಗರ್ ಕರೆಕ್ಟಾಗಿ ಕಂಟ್ರೋಲ್ ಮಾಡ್ತಿರಲ್ಲ. ಸೊ ಅವಾಗ ಅವ್ರಿಗೆ ಶುಗರ್ ಜಾಸ್ತಿ ಆಗಿ ಪ್ರಜ್ಞೆ ತಪ್ಪೋದು, ದಾಹ ಜಾಸ್ತಿ ಆಗೋದು ಆಗಿ ಅವ್ರಿಗೆ ಡಯಾಬಿಟಿಕ್ ಕೀಟೋಆಸಿಡೋಸಿಸ್ ಆಗ್ಬೋದು.